ನಮ್ಮ ಆಯೂಬ್ ಖಾನ್ ಅವರು, ನದೀಮ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಹೊಲಿಗೆ ತರಬೇತಿ ಕೇಂದ್ರವು ಉಚಿತವಾಗಿ ನೀಡಿದಂಥ ಕಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸಂಸ್ಥೆ ಸಾರ್ವಜನಿಕವಾಗಿ ಮತ್ತು ಮಹಿಳಾ ಸಬಲೀಕರಣಕ್ಕೋಸ್ಕರ ಹೆಚ್ಚಿನ ರೀತಿ ಸೇವೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಏನು ಈ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯಿಂದ ಲೇಡೀಸ್ಗಳಿಗೆ ಟೈಲರಿಂಗ್ ತರಬೇತಿ ಕೊಟ್ಟವ್ರೆ. ಈ ತರಬೇತಿ ಪಡೆದಿರೋರು ಅವ್ರ ಜೀವನಕ್ಕೆ ಒಂದು ಈ ಆಧಾರವಾಗಿ ಇದು ಮಾಡ್ಕೊಂಡು ಅವ್ರ ಜೀವನ ನಡೆಸ್ಕೊಂಡು ಹೋಗ್ಬೇಕು. ಈ ಸಂಸ್ಥೆಗೆ ದೇವರು ಒಳ್ಳೆ ಇದು ಈ ಸಂಸ್ಥೆ ನಡೆಸ್ತವ್ರಿಗೆ ದೇವ್ರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಪಿ.ಡಿ.ಎನ್. ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆಗೆ ನಾವು ಸಂಸ್ಥೆ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿವರೆಗೂ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಅಯ್ಯೂಬಣ್ಣ ಹಾಗೂ ನಮ್ಮ ವೆಂಕಟೇಶಣ್ಣ, ನಮ್ಮ ಪುನೀತ್ ಸಾರು, ನಮ್ಮ ಲತಾ ಮೇಡಮ್, ಇತ್ತ ಎಲ್ಲ ಪದಾಧಿಕಾರಿಗಳು, ಯೋಗೇಶ್ ಸರ್ ಅವರು, ಈಗ ನಮ್ಮ ರಾಜ್ಯಾಧ್ಯಕ್ಷವಾಗಿ ಇವರು ಹೊಸದಾಗಿ ನಮ್ಮ ಸಂಸ್ಥೆಗೆ ಬಂದವರೆ. ಇವರು ಎಲ್ಲರೂ ನಮಗೆ ನಮ್ಮ ಸಂಸ್ಥೆಯನ್ನು ನಡ್ಸ್ಕೊಂಡು ಹೋಗೋಕ್ಕೆ ಇಲ್ಲಿವರೆಗೂ ಏನು ಸಹಾಯ ಸಹಕಾರ ಎರಡೂ ಮಾಡುತ್ತಾ ನಮ್ಮನ್ನು ನಮ್ಮ ಸಂಸ್ಥೆಯನ್ನು ಬೆಳೆಸುತ್ತಾ ಇಲ್ಲಿ ತನಕ ತೊಗೊಂಬಂದಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಸಂಸ್ಥೆ ವತಿಯಿಂದ ನನ್ನ ಪರ್ಸನಲ್ ಆಗು ಸಹಿತ ನಾನು ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳುತ್ತಾ, ಮತ್ತು ಇವತ್ತಿನ ದಿನ ನಮ್ಮ ಏನೇ ಮಹಿಳೆಯರೆಲ್ಲರೂ ಉಚಿತವಾಗಿ ಟೈಲರಿಂಗ್ ತರಬೇತಿಯನ್ನು ನಾವು ನಡೆಸ್ತಾ ಇದ್ದೀವಿ. ಅದರಲ್ಲಿ ಸಂಪೂರ್ಣವಾಗಿ ಕಲ್ತಿರೋದ್ರಿಂದ ಎಲ್ಲ ಮಹಿಳೆಯರಿಗೂ ಮುಂದಿನ ದಿನಗಳಲ್ಲಿ ಅದನ್ನು ಅವರು ಉಪಯೋಗಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಅವ್ರ ಜೀವನಕ್ಕೆ ಒಂದು ಆಧಾರವನ್ನು ಮಾಡಿಕೊಂಡು ಒಂದು ಬೆಳಿಬೇಕು, ಒಂದು ಇರಬೇಕು ಅಂತ ನಾನು ಕೇಳ್ಕೊತಾ, ಹಾಗೆ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದವನ್ನು ಹೇಳ್ತಾ ಈ ಮಾತನ್ನು ಮುಗಿಸ್ತಾ.